ನಾನು ಲಕ್ಷ್ಮೀಕಾಂತ್ ಪಾಟೀಲ್ ಅಂತ ಅಂದರೆ, ಈಗ ಬರುವ ನವೆಂಬರ್ ಒಂಬತ್ತನೇ ತಾರೀಕು ಶಿಕ್ಷಕರ ದಿನಾಚರಣೆ ಅಂಗವಾಗಿ ಸುಜಯ್ ಎಜುಕೇಶನಲ್ ಆ್ಯಂಡ್ ವೆಲ್ಫೇರ್ ಸೊಸೈಟಿಯಿಂದ ಕಲಿಕಾ ಸ್ನೇಹಿ ಪುರಸ್ಕಾರ ಅಂತೇಳಿ ಒಂದು ನೂರ ಐವತ್ತೊಂದು ಜನ ಶಿಕ್ಷಕರಿಗೆ ಪುರಸ್ಕಾರ ಕೊಡುವಂಥ ಒಂದು ಕಾರ್ಯಕ್ರಮ ಕಲಬುರಗಿಯ ರಂಗಮಂದಿರದಲ್ಲಿ ಆಯೋಜಿಸಲಾಗಿದೆ. ಇದರಲ್ಲಿ ಅಂಗನವಾಡಿ ಟೀಚರ್ ಇಟ್ಕೊಂಡು ಸೊ ಯೂನಿವರ್ಸಿಟಿಯ ಪ್ರೊಫೆಸರ್ ತನಕ ಎಲ್ಲರನ್ನ ಸೆಲೆಕ್ಟ್ ಮಾಡಿ ನೂರ ಐವತ್ತೊಂದು ಜನರಿಗೆ ಒಂದು ಪುರಸ್ಕಾರ ಕೊಡುವಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಇದು ಇದೇ ವರ್ಷ ಅಂತಲ್ಲ, ಇದು ಸುಮಾರು ವರ್ಷಗಳಿಂದ ಸುಜಯ್ ಎಜುಕೇಷನಲ್ ಆ್ಯಂಡ್ ವೆಲ್ಫೇರ್ ಸೊಸೈಟಿಯವರು ಈ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದಾರೆ. ಸೊ ಪ್ರತಿ ವರ್ಷ ಮಾಡ್ತಾಯಿದ್ದೀವಿ. ಈ ಸಲ ಏನಂತಂದರೆ ಸರ್ವೇಗೋಸ್ಕರ ಒಂದಷ್ಟು ಲೇಟ್ ಆಗಿದೆ ನಮಗೆ ಕಾರ್ಯಕ್ರಮ ಮಾಡೋದಕ್ಕೆ, ಸರ್ವೆ ಕಾರಣ. ಅದಾದ ನಂತರ ಏನಂದರೆ ಈಗ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾಯಿದ್ದೀವಿ. ಸೊ ಅದರಲ್ಲಿ ವಿಶೇಷವಾಗಿ ಅದನ್ನು ಟೀಚರ್ಗಳನ್ನು ಆಯ್ಕೆ ಮಾಡಬೇಕಾದ್ರೆ ಕೆಲವೊಂದು ವಿಚಾರಗಳನ್ನು ನಾವು ತಲೆಯೊಳಗೆ ಇಟ್ಕೊಂಡಿದ್ದೀವಿ. ಮತ್ತು ಆಯಾ ಶಿಕ್ಷಕ ಸಂಘಟನೆಗಳ ಕಡೆಯಿಂದ ಆ ಟೀಚರ್ನ ಆಯ್ಕೆ ಮಾಡಿಸ್ತಾ ಇದ್ದೀವಿ. ಹೇಗೆ ಒಂದು ಟೀಚರ್ಗಳನ್ನು ಸೀನಿಯರ್ ಇರಬೇಕು, ಮತ್ತು ಟೀಚರ್ಗಳು ಡೆಡಿಕೇಟೆಡ್ ಆಗಿರಬೇಕು, ಅಥವಾ ಆ ಒಂದು ವಿಷಯದೊಳಗೆ ಮಕ್ಕಳು ತುಂಬ ಉತ್ತಮವಾಗಿ ರಿಸಲ್ಟ್ ಬಂದಿರಬೇಕು. ಇವೆಲ್ಲ ಮಾನದಂಡಗಳನ್ನು ಇಟ್ಕೊಂಡು ಏನಂತಂದರೆ ಆ ಟೀಚರ್ಗಳೇನಂತಂದರೆ ಆಯ್ಕೆ ಮಾಡಿ ನಮಗೆ ಆ ಲಿಸ್ಟನ್ನು ಕೊಡ್ತಾಯಿದ್ದಾರೆ. ಸೊ ಅವರ ಮುಖಾಂತರ ಬಂದಂಥ ಲಿಸ್ಟ್ಗಳನ್ನು ನಮ್ಮಲ್ಲಿ ಒಂದಷ್ಟು ಸ್ಕ್ರೂಟ್ನಿ ಮಾಡಿ ಅದನ್ನೇನಂತಂದರೆ ನಾವು ಅವರಿಗೆ ಪ್ರಶಸ್ತಿಯನ್ನು ಕೊಡುವಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಇದರಲ್ಲಿ ಸುಮಾರು ಸಾವಿರಲಿಂದ ಸಾವಿರದ ಎರಡು ನೂರು ಜನ ಏನಂತಂದರೆ ಭಾಗವಹಿಸುವ ಎಲ್ಲ ಸಾಧ್ಯತೆಗಳಿದೆ. ವಿಶೇಷವಾಗಿ ಏನಂತಂದರೆ ಪೂಜ್ಯ ಹವಾ ಮಲ್ಲಿನಾಥ್ ಮಹಾರಾಜರು ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಮತ್ತು ಅವರು ಸ್ವತಃ ಹೇಳಿದ್ದಾರೆ ಏನಂತಂದರೆ ನಾನು ಬಂದು ಹೋಗ್ತೀನಿ, ಇದು ಒಳ್ಳೆಯ ಕಾರ್ಯಕ್ರಮ ಇದೆ ಅನ್ನುವಂಥದ್ದು. ಸೊ ಅದಕ್ಕೆ ನಾನು ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇರೋದೇನಂತಂದರೆ ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ಸೊ ಏನಂತಂದರೆ ಯಶಸ್ವಿಗೊಳಿಸಬೇಕು. ಯಾಕೆಂದರೆ ನಾವು ಕಾರ್ಯಕ್ರಮ ಮಾಡಿದ್ದು ಸಾವಿರ ಸಾವಿರದ ಎರಡು ನೂರು ಜನ ನೋಡಿದರೂ ಕೂಡ ತಮ್ಮ ಒಂದು ಚಾನಲ್ ಚಾನಲ್ಗಳ ಮುಖಾಂತರ ಏನಂತಂದರೆ ಲಕ್ಷಾಂತರ ಜನರಿಗೆ ಏನಂತಂದರೆ ವಿಷಯ ಮೂಡ್ತದೆ. ಸೊ ಅದಕ್ಕೆ ತಾವು ತಮ್ಮ ಕಡೆಯಿಂದ ನಮಗೆ ಸಹಕಾರ ಇರಲಿ ಅಂತ ಹೇಳಿದ್ರೆ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ.
ಸೊ ಇದು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸುಜಯ್ ಎಜುಕೇಷನ್ ಆ್ಯಂಡ್ ವೆಲ್ಫೇರ್ ಸೊಸೈಟಿಯ ವತಿಯಿಂದ ಕಲಿಕಾ ಸ್ನೇಹಿ ಅನ್ನೋ ಒಂದು ಟಾಪಿಕ್ ಇಟ್ಕೊಂಡು ಶಿಕ್ಷಕರಿಗೆ ಶಿಕ್ಷಕರ ದಿನಾಚರಣೆ ಅಂಗವಾಗಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಆಲ್ರೆಡಿ ಈಗ ಈ ಶಿಕ್ಷಕರ ದಿನಾಚರಣೆ ಆಲ್ಮೋಸ್ಟ್ ಎಲ್ಲ ಒಂದೂವರೆ ತಿಂಗಳ ಹಿಂದೆ ಆಗಿತ್ತು. ಬಟ್ ಸರ್ಕಾರದ ಗಣತಿಗೋಸ್ಕರ ಎಲ್ಲ ಶಿಕ್ಷಕರು ತಮ್ಮ ಕರ್ತವ್ಯದಲ್ಲಿ ಬ್ಯುಸಿಯಾಗಿದ್ದರು. ಆ ಕಾರಣಕ್ಕಾಗಿ ನಾವು ಸ್ವಲ್ಪ ವೇಟ್ ಮಾಡಿ ಈ ವ ಈ ಬರುವ ನವೆಂಬರ್ ಒಂಬತ್ತನೇ ತಾರೀಕು ರಂಗಮಂದಿರ್ನಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೀವಿ. ಈ ಶಿಕ್ಷಕರ ದಿನಾಚರಣೆ ಜೊತೆ ಜೊತೆಗೆ ಒಳ್ಳೆಯ ಒಳ್ಳೆಯ ಸಂಸ್ಥೆಗಳನ್ನು ಗುರುತಿಸಿಕೊಂಡು ಆ ಸಂಸ್ಥೆಗಳಿಗೂ ಕೂಡ ಒಂದು ಸನ್ಮಾನ ಕಾರ್ಯಕ್ರಮ ಮತ್ತು ಆ ಸಂಸ್ಥೆಯ ಸಿಬ್ಬಂದಿಗಳಿಗೂ ಕೂಡ ಸನ್ಮಾನ ಕಾರ್ಯಕ್ರಮ ಈ ಸುಜಯ್ ವೆಲ್ಫೇರ್ ಆ್ಯಂಡ್ ಸೊಸೈಟಿ ವತಿಯಿಂದ ನಾವು ಅಳವಡಿಸ್ಕೊಂಡಿದ್ದೇವೆ. ಸೊ ಆ ಕಾರಣಕ್ಕಾಗಿ ದಯವಿಟ್ಟು ಈ ಮಾಧ್ಯಮದ ಮೂಲಕ ತಮ್ಮ ಮುಂದೆ ನಾವೆಲ್ಲ ಸುಜಯ್ ಎಜುಕೇಷನ್ ವೆಲ್ಫೇರ್ ಸೊಸೈಟಿ ವತಿಯಿಂದ ಎಲ್ಲರಿಗೂ ಹೃತ್ಪೂರ್ವಕ ಆದರದ ಸ್ವಾಗತವನ್ನು ಬಯಸುತ್ತಾ, ಅಥವಾ ದಯವಿಟ್ಟು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಸಹಕರಿಸಬೇಕಾಗಿ ನನ್ನೊಂದು ಒಂದು ವಿನಂತಿ.
ಪ್ರಶಸ್ತಿ ಏನೇನು ಇರುತ್ತೆ? ಪ್ರಶಸ್ತಿ ಬರೀ ಪ್ರಶಸ್ತಿ.
ಸರ್, ಪ್ರಶಸ್ತಿ ಅಂದರೆ ಒಳ್ಳೆಯ ಶಿಕ್ಷಕರನ್ನು ಆಯಾ ಸಂಘ ಸಂಸ್ಥೆಗಳ ಮೂಲಕ ಆಯ್ಕೆ ಮಾಡಿದ ಶಿಕ್ಷಕರನ್ನು ನಮ್ಮ ಸಂಸ್ಥೆ ವತಿಯಿಂದ ಅವರಿಗೆ ಒಂದು ಪುರಸ್ಕಾರ ಮತ್ತು ಅವರಿಗೆ ಮೋಟಿವೇಶನ್ ಪರ್ಪಸ್ ಸಲುವಾಗಿ ನಾವು ಅವರಿಗೆ ಪ್ರಶಸ್ತಿಯನ್ನು ನೀಡ್ತಾ ಇದ್ದೀವಿ ಸರ್. ಪ್ರಶಸ್ತಿ ಆ ಪ್ರಶಸ್ತಿಯಲ್ಲಿಗೆ ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಜೊತೆ ಜೊತೆಗೆ ನಮ್ಮ ಸುಜಯ್ ವೆಲ್ಫೇರ್ ಆ್ಯಂಡ್ ಸೊಸೈಟಿ ವತಿಯಿಂದ ಒಂದು ಸರ್ಟಿಫಿಕೇಟ್ ಕೂಡ ಪ್ರೊವೈಡ್ ಮಾಡ್ತಾ ಇದ್ದೀವಿ.
ಓಕೆ, ತಮ್ಮ ಹೆಸರು?
ನನ್ನ ಹೆಸರು ಸಂಗಮೇಶ್ ಎಸ್ ಇಮ್ಡಾಪುರ್ ಸರ್.
ಆ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಸುಜಯ್ ಎಜುಕೇಷನಲ್ ಆ್ಯಂಡ್ ವೆಲ್ಫೇರ್ ಸೊಸೈಟಿ ಕಡೆಯಿಂದ ಆ, ಬಹಳ ಅರ್ಥಪೂರ್ಣ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಅವರು ನೂರ ಐವತ್ತು ಶಿಕ್ಷಕರು ಮತ್ತು ಅದಕ್ಕಿಂತ ಮೇಲ್ಪಟ್ಟು ಶಿಕ್ಷಕರನ್ನು ಗುರುತಿಸಿ ಒಂದು ಒಳ್ಳೆಯ ಅದ್ಭುತ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ತಮಗೆಲ್ಲ ಗೊತ್ತು, ಇವತ್ತು ಸಮಾಜದಲ್ಲಿ ಶಿಕ್ಷಣ ಯಾವ ರೀತಿ ನಡೀತಾ ಇದೆ, ಶಿಕ್ಷಣ ಯಾವ ರೀತಿ ಹಾದಿ ತಪ್ತಾ ಇದೆ ಅಂತ. ಸೊ ಎಷ್ಟೋ ಶಿಕ್ಷಕರು ಇವತ್ತು ಪ್ರ ಪ್ರಾಥಮಿಕ ಹಂತದಿಂದ ಹಿಡ್ಕೊಂಡು ಉನ್ನತ ಹಂತದವರೆಗೂ ಎಷ್ಟೋ ಶಿಕ್ಷಕರು ಶಾಲೆಗಾಗಿ, ಕಾಲೇಜಿಗಾಗಿ ತಮ್ಮ ತನು ಮನ ಧನದಿಂದ ಸೇವೆ ಮಾಡಿದರೂ ಸಹ ಸರ್ಕಾರ ಅವರನ್ನು ಗುರುತಿಸುವಂಥ ಕೆಲಸ ಮಾಡ್ತಾ ಇಲ್ಲ. ಸೊ ಅಂಥ ಶಿಕ್ಷಕರನ್ನು, ಎಲೆಮೆರೆಯ ಕಾಯಿ ಅಂತಿರುವ ಶಿಕ್ಷಕರನ್ನು ಗುರುತಿಸಿ ನಮ್ಮ ಸುಜಯ್ ಎಜುಕೇಷನಲ್ ಟ್ರಸ್ಟ್ನವರು ಒಂದು ಒಳ್ಳೆ ಅದ್ಭುತ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಯಾಕಂದರೆ ಶಿಕ್ಷಕ ಆ, ಸಮಾಜದ ನಿರ್ಮಾತೃ. ಒಬ್ಬ ಶಿಕ್ಷಕ ತಾನು ಖುಷಿಯಾಗಿದ್ದರೆ ತನ್ನ ಮಕ್ಕಳಿಗೆ ಯಾವ ರೀತಿ ಬೇಕಾದರೂ ನಿರ್ಮಾಣ ಮಾಡ್ಬೋದು. ಸೊ ಅಂಥ ಶಿಕ್ಷಕರನ್ನು ನಾವು ಪ್ರೋತ್ಸಾಹಿಸುವಂಥ ಒಂದು ನಿಟ್ಟಿನಲ್ಲಿ ಅವ್ರಿಗೇನೋ ಒಂದು ಮೋಟಿವೇಟ್ ಆಗಲಿ, ಇನ್ನೂ ಹೆಚ್ಚಿನ ಸೇವೆ ಅವರಿಂದ ಆಗಲಿ ಅನ್ನೋ ಒಂದು ದೃಷ್ಟಿಯಿಂದ ಪ್ರತಿ ವರ್ಷ ನಾವು ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಬಹುಶಃ ಈ ಥರದ ಕಾರ್ಯಕ್ರಮ ಆ, ನಾಡಿನಲ್ಲಿ ಯಾರೂ ಮಾಡಲಿಕ್ಕಿಲ್ಲ. ಇದೊಂದು ಅದ್ಭುತ ಕಾರ್ಯಕ್ರಮ, ಅರ್ಥಪೂರ್ಣ ಕಾರ್ಯಕ್ರಮ. ದಯವಿಟ್ಟು ತಾವೆಲ್ಲರೂ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ.
ಇದರ ಖಾಸಗಿ ಶಿಕ್ಷಣ ಮತ್ತು ಸರ್ಕಾರಿ ಎರಡು.
ಎಲ್ಲ ಇದೆ ಸರ್, ಸರ್ಕಾರಿ, ಖಾಸಗಿ ಎಲ್ಲರಿಗೂ ಅವಕಾಶ ಸಿಗಲಿ ಅನ್ನೋ ಸರ್. ಶಿಕ್ಷಕ ಅಂದರೆ ಬರೀ ಅವರು ಸರ್ಕಾರಿ ಶಿಕ್ಷಕರಷ್ಟೇ ಅಲ್ಲ, ಎಲ್ರಿಗೂ ಒಂದು ಅವಕಾಶ, ಪ್ರೋತ್ಸಾಹ ಸಿಗಲಿ, ಅವ್ರ ಮುಂದಿನ ದಿನಮಾನಗಳಲ್ಲಿ ಇನ್ನೂ ಉತ್ತಮ ಸೇವೆಯನ್ನು ಸಲ್ಲಿಸಿ ನಾಡಿಗೆ ಉತ್ತಮ ಪ್ರಜೆಗಳನ್ನು ನಿರ್ಮಾಣ ಮಾಡಿಕೊಡಲಿ ಅನ್ನೋ ದೃಷ್ಟಿಯಿಂದ, ಅವ್ರನ್ನ ಪ್ರೋತ್ಸಾಹಿಸುವ ದೃಷ್ಟಿಯಿಂದ ನಾವು ಒಂದು ಅದ್ಭುತ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಸೊ ಈ ಕ್ರೆಡಿಟ್ ಎಲ್ಲ ಹೋಗೋದು ಸಂಘದ ಅಧ್ಯಕ್ಷರಾಗಿರುವಂಥ ಡಾಕ್ಟರ್ ಸುನಿಲ್ ಕುಮಾರ್ ಎಚ್ ವಂಟಿ ಸರ್ ಅವರಿಗೆ. ಸೊ ಎಲ್ಲರೂ ಬನ್ನಿ, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ.
ವೇದಿಕೆ ಮೇಲೆ ಯಾರ್ಯಾರು ಬರ್ತಾ ಇದ್ದಾರೆ? ಮಲ್ಲಿನಾಥ್ ಮುತ್ಯಾಲ.
ಅವನು ಮಲ್ಲಿನಾಥ್ ಮೂರ್ತಿ, ಆಮೇಲೆ ನ- ನಮ್ಮ ಭಾಗದ ಶಾಸಕರು, ಆ, ರಾಜಕಾರಣಿಗಳು, ಆಮೇಲೆ ಶಿಕ್ಷಣ ಆ, ಪ್ರೇಮಿಗಳು, ಉನ್ನತ ಅಧಿಕಾರಿಗಳು, ಹೀಗೆ ನಾನಾ ರೀತಿಯ ಎಲ್ಲ ಗಣ್ಯಮಾನ್ಯರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಸೊ ಬನ್ನಿ, ಭಾಗವಹಿಸಿ, ಯಶಸ್ವಿಗೊಳಿಸಿ.
ತಮ್ಮ ಹೆಸರು?
ರಮೇಶ್ ಆಳಿಗೆ ಅಂತ.
ಬರುವ ಒಂಬತ್ತನೇ ತಾರೀಕಿನಂದು ಡಾಕ್ಟರ್ ಎಸ್ ಎಂ ಪಂಡಿತ ರಂಗಮಂದಿರದಲ್ಲಿ ಸುಜಯ್ ಎಜುಕೇಶನಲ್& ವೆಲ್ಫೇರ್ ಸೊಸೈಟಿ ವತಿಯಿಂದ ಒಂದುನೂರ ಐವತ್ತು ಒಂದು ಶಿಕ್ಷಕರ ಪುರಸ್ಕಾರ ಮತ್ತು ಸನ್ಮಾನ ಜರುಗುತ್ತಿದೆ. ಕಲಿಕಾ ಸ್ನೇಹಿ ಎರಡು ಸಾವಿರ ಇಪ್ಪತ್ತೈದು ಇಂಥ ಒಂದು ಪುರಸ್ಕಾರವನ್ನು ನೀಡಿ ಶಿಕ್ಷಕರಿಗೆ ಗೌರವಿಸುತ್ತೆ. ಈ ಶಿಕ್ಷಕರಿಗೆ ಅಂಗನವಾಡಿಯಿಂದ ಪಿ ಜಿ ಮಟ್ಟದವರಿಗೆ ಶಿಕ್ಷಕರನ್ನು ನಮ್ಮ ಸರ್ಕಾರಿ ಶಿಕ್ಷಕರ ಸಂಘಗಳಿರ್ಬೋದು, ಅದು ಪ್ರಾಥಮಿಕ ಶಿಕ್ಷಕರ ಸಂಘ ಆಗಿರ್ಬೋದು, ಪ್ರೌಢ ಶಾಲಾ ಶಿಕ್ಷಕರ ಸಂಘ ಆಗಿರ್ಬೋದು, ಪಿ ಯು ಸಿ ಶಿಕ್ಷಕರ ಸಂಘ ಆಗಿರ್ಬೋದು, ಡಿಗ್ರಿ ಶಿಕ್ಷಕರ ಸಂಘ ಆಗಿರ್ಬೋದು, ಯೂನಿವರ್ಸಿಟಿ ಶಿಕ್ಷಕರ ಸಂಘ ಆಗಿರ್ಬೋದು, ಇದರ ಒಟ್ಟಿಗೆ ಮೆಡಿಕಲ್ ಆಗಿರ್ಬೋದು, ಇಂಜಿನಿಯರಿಂಗ್ ಆಗಿರ್ಬೋದು, ಪೊಲೀಸ್ ಟ್ರೈನಿಂಗ್ ಆಗಿರ್ಬೋದು, ನರ್ಸ್ ಟ್ರೈನಿಂಗ್ ಆಗಿರ್ಬೋದು ಮತ್ತು ಎಸ್ ಎಸ್ ಎಲ್ ಸಿ ಬೋರ್ಡ್ನಿಂದ ಏನು ಟೈಪಿಂಗ್ ಸೆಂಟರ್ ಕೊಟ್ಟಿರುತ್ತೆ ಅಂಥ ಪ್ರಾಂಶುಪಾಲರಾಗಿರ್ಬೋದು ಮತ್ತು ಒಟ್ಟಾರೆ ಏನು ನಮ್ಮ ಸಮಾಜದ ಎಲ್ಲ ಮಕ್ಕಳಿಗೆ ಶಿಕ್ಷಣವನ್ನು, ಗುಣಮಟ್ಟದ ಶಿಕ್ಷಣವನ್ನು ನೀಡುತ್ತಾರೆ ಅಂಥವರಿಗೆ ಇವರಿಂದ ನಾವು ಗುರುತಿಸಲ್ಪಟ್ಟು ನಾವು ಅವರಿಗೆ ಸನ್ಮಾನದ ಜೊತೆಗೆ ಒಂದು ಪುರಸ್ಕಾರವನ್ನು ನೀಡುತ್ತೇವೆ. ಅದು ಎಂಥ ಪುರಸ್ಕಾರ ಅಂದ್ರೆ ಅವರಿಗೆ ಗೌರವವಾದಂಥ ಮಾತುಗಳಿರ್ತವೆ, ಅದರೊಳಗೆ ಅವರ ಫೋಟೋವನ್ನು ಹಾಕಿ ನಮ್ಮ ಸಂಸ್ಥೆಯ ಅಧ್ಯಕ್ಷರು ಮತ್ತು ಗೌರವ ಅಧ್ಯಕ್ಷರ ಸಹಿಯೊಂದಿಗೆ ನಮ್ಮ ಎಲ್ಲ ಇವತ್ತೇನು ಇವತ್ತು ನಮ್ಮ ಲಕ್ಷ್ಮೀಕಾಂತ್ ಪಾಟೀಲ್ ಆಗಿರ್ಬೋದು, ಸಂಗಮೇಶ್ ಸರ್ ಆಗಿರ್ಬೋದು, ರಮೇಶ್ ಆಗಿರ್ಬೋದು, ಸುಜಯ್ ಆಗಿರ್ಬೋದು, ಇಂಥವು ಅನೇಕ ನಮ್ಮ ಸರ್ಕಾರದ ಸಂಘಟನೆಗಳ ವತಿಯಿಂದ ಏನು ಆಯೋಜನೆ ಮಾಡ್ತಾರೆ. ಇಂಥ ಸಂಘವನ್ನು ನಾವು ಇವತ್ತೇನು ಈ ಕಾರ್ಯಕ್ರಮದ ನೇತೃತ್ವವನ್ನು ನಮ್ಮ ಪರಮ ಪೂಜ್ಯ ಹವಾ ಮಲ್ಲಿನಾಥ್ ಅಪ್ಪಾಜಿಯವರ ಒಂದು ನೇತೃತ್ವ ವಹಿಸಿಕೊಂಡು ಮತ್ತು ದಿವ್ಯ ಸಾನ್ನಿಧ್ಯವನ್ನು ನಮ್ಮ ಕಲಬುರಗಿ ಭೂಮಿಯ ಒಂದು ಶಕ್ತಿಯಾದ ಈ ನೆಲದ ಒಂದು ಆದಿ ದೇವತೆಯಾದ ಶ್ರೀ ಶರಣಬಸವೇಶ್ವರ ಸಂಸ್ಥಾನದ ಚೇರ್ಪರ್ಸನ್ ಆದರಾದ ಮಾತೋಶ್ರೀ ದ್ರಾಕ್ಷಿಣಿ ಅಮ್ಮಾಜಿಯವರು ಸಾನ್ನಿಧ್ಯ ವಹಿಸಲಿದ್ದಾರೆ. ಮತ್ತು ಅದರ ಜೊತೆಯಾಗಿ ಇನ್ನೂರು ಗಣ್ಯ ವ್ಯಕ್ತಿ ಮತ್ತು ಪರಮ ಪೂಜ್ಯರಾದ ಖಾಜಾ ಬಂದೇನವಾಜ್ ಸಂಸ್ಥಾನದ ಡಾಕ್ಟರ್ ಮುಸ್ತಫಾ ಸರ್ ಅವರು ಕೂಡ ಗೌರವ ಉಪಸ್ಥಿತಿ ವಹಿಸ್ಕೋತಿದ್ದಾರೆ. ಅದರ ಜೊತೆಗೆ ಇವತ್ತೇನು ನಮ್ಮ ಮಾನ್ಯ ಲೋಕಸಭಾ ಸದಸ್ಯರಾದ ಮಾನ್ಯರಾದ ಶ್ರೀ ರಾಧಾಕೃಷ್ಣಜಿಯವರು ಮತ್ತು ಅದರ ಜೊತೆಗಾಗಿ ಕನೀಜ್ ಫಾತಿಮಾಜಿಯವರು, ಅದ್ರ ಜೊತೆಯಾಗಿ ಮತ್ತು ಮಾಜಿ K K R D B ಅಧ್ಯಕ್ಷರಾದ ಅಪ್ಪುಗೌಡ ಅವರಾಗಲಿ, ಮತ್ತು ನಮ್ಮೆಲ್ಲ ನಾಯಕರಾದ ನಮ್ಮ ಒಡನಾಟದಲ್ಲಿರುವ ನನ್ನ ಆತ್ಮೀಯರಾದ ಶ್ರೀಮಾನ್ಯ ಶಶಿಲ್ ನಮೋಸಿಯವರಾಗಿರ್ಬೋದು, ಮುಲಿಗೆ ಸರ್ ಆಗಿರ್ಬೋದು, ನಮ್ಮ ಸೋದರಾದ ಶ್ರೀ ರಾಜಗೋಪಾಲ್ ರೆಡ್ಡಿ ಆಗಿರ್ಬೋದು, ಇವರೆಲ್ಲರೂ ಒಂದು ಮಂದಿ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡ್ತಾರೆ. ಇಂಥ ಒಂದು ಕಾರ್ಯಕ್ರಮಕ್ಕೆ ಇವತ್ತು ನಾವು ಎಲ್ಲ ನನ್ನ ಸಮಾಜದ ವಿವಿಧ ವರ್ಗಗಳಿಗೆ ನಾಗರಿಕರಿಗೆ ನಾನು ಮನವಿ ಮಾಡ್ಕೋತೀನಿ, ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ರಿ ಮತ್ತು ಶಿಕ್ಷಕರಿಗೆ ನಿಮ್ಮ ತನುಮನ ಧನವನ್ನು ಹಾರೈಸಿ ಪ್ರೀತಿಯಿಂದ ಗೌರವ ಕೊಡೋಣ ಬನ್ನಿ ಅಂಥೇಳಿ ಹೇಳಿ, ಮತ್ತು ನೀವು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಂತೇಳಿ ನಾನು ಮನವಿ ಮಾಡ್ಕೋತೀನಿ. ನಮಸ್ಕಾರಗಳು.
ತಮ್ಮ ಹೆಸರು?
ಸುನೀಲ್ ಕುಮಾರ್ ವಂಟಿ.